பர்மெண்ட் அது எல்லாம் வித தான இன்னொந்தில்

ಯಾರ್ಶಿಪ್ शी इज ಅಲೋನ್ ಯಾರ್ಶಿಪ್ ಓನ್ಲಿ ಒನ್ ಸಿಸ್ಟರ್ ಅಂಡ್ 3 ಬ್ರದರ್ಸ್ ಯಾರ್ಶಿಪ್ ಬಟ್ शी इज लुकिंग ಐ 3 ಹೋಗಿ ಕೆಲಸ ಮಾಡ್ಲಿ ಮತ್ತೆ ಟೀಚರ್ ಆಗಿ ಅಂದ್ಬಿಟ್ಟು ಕೇಳಿದ್ನಲ್ಲ ಜಸ್ಟಿಸ್ ಕೊಡ್ಬೇಕು ಅಂತ ಅನ್ಸುದೇನ ಅಲ್ಲ ಅಲ್ಲ ಇಂದಿ ಏನು ಆಫರ್ ನರ್ಶಿಂಗ್ ಅಂತ ತಗೊಂಡ್ ಕೋರ್ ಜೊತೆ ಅಲ್ಲ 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 ದೇವ ದೇವ್ ಜಸ್ಟಿಸ್ ಕೊಡ್ಲಿಕ್ಕೆ ಇದೆ ಇದು ನಿಮಗೆ ಬ್ಯಾಂಕ್ ಅಲ್ಲ ಇದು ಯೇಸ್ ಏನು ಕೊಡ್ರೀ ಅಥವಾ ರಿಕವರಿ ಏಜೆಂಟ್ ಅಲ್ಲ ಯಾರ್ಶಿಪ್ ಫಾರ್ ಅ ಮೊಮೆಂಟ್ ಯಾರ್ಶಿಪ್ ಫಾರ್ ಅ ಮೊಮೆಂಟ್ 13 11 2019 ದೇ देमसेल्फ ಹ್ಯಾಸ್ ಅಡ್ಮಿಟೆಡ್ 25 ಲಕ್ಷ ರೂಪಾಯಿ இப்போது லட்சம் கூட்டம்

ಇದು ಮಾಡಿದ ನಮ್ ಮತ್ ಮೇಮಾಕಿದೆ ಇಲ್ಲಿ ಶ್ರೀಕಾಂತ್ ನಮ್ದು ಹಲವಾಗಿದೆ ಕೋಟ್ ಹಸು ಚೇಂಬರ್ ಕರೆಸಿ ನಮ್ನ ಸ್ಟ್ಯಾಂಡುಬಲ್ ಇದನ್ನ ತೋರಿಸ್ ಯಾರಿಗೂ ಆಮತ್ ಬೇರೆ ீசனேபீண்ட <laughs> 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 ಲಾರ್ಡ್ಶಿಪ್ ಇಂಟರ್ವೆನ್ ಇಟ್ ಈಸ್ ಎಷ್ಟು ಪರ್ಸೆಂಟ್ ಹೆಚ್ಚಾಗಿ ಲೆಕ್ಕ ಈ ಜಾಬ್ ಮಾಡಲ್ಲ ಅಂತೀರಾ ವಾಪಸ್ ಹೋಗಲ್ಲ ಅಂತೀರಾ ಮತ್ತೆ ಐವತ್ ಲಕ್ಷ Gold articles including client. gold articles I have made that submission. That's all you want. Your sir. client try to understand. Last time one officer has come. Yes, yes sir. They have given the salary. Who who paid that cost? Appa government of goa. Yes, go Either go. We are doing for what purpose yes, yes. all this For us or uh, not for your client, not yes, for him. Yes, yes, sir. Doing justice. It is your duty justice. to bring the records. Yes. Sir. Still on his, your behalf, we have collected and on that.

नो कोर्ट विल इश्यू यस यस अटैचमेंट और सिस्टम ಗೊತ್ತಲ್ಲ यस आई एग्री विद यू नीड मडी और नोडी ऑन क्लिक का बटन एस वेदर इट गोस टू हिम और नॉट इट कम्स टू यू सर यस अदर अर्थ मारको वेरी इंपोर्टेंट आई लिव्ड इन आई लिव्ड इन द कोर्ट लास्ट वीक आई हैव सबमिटेड एंड एडमिटेड फैक्ट योर ऑनरशिप सर आई टूक एक्स्ट्रा बेंच इन द यस यस because yes, of yes, that uh, goal articles including that goal that is a marked error sir or wrongly they are not together yes sir And they have not enjoyed life. Yes. okay please sir. he has been earning pleasure because of certain legal statutory policies we are uh, saddling him with the responsibility yes, liability to please. maintain the wife now you have obtained decree for conjugal restitution of conjugal rights please, sir. suppose we dismiss uh, the their appeal yes sir. your decree will remain yes sir and then go there that's true sir. that's true uh, ಅಲ್ಲ ಪಾಟಿ ಏನು ಅಂತಾರದು ನಾನು ಹೇಳೋಕೆ ಸಾಧ್ಯ ಬರದು ಇದು ಕೊಡಿ ಮಡ ಇದು ಕೊಡಿ ಕೊಡಿ प्लीज डोंಟ್ ಶೋ ಟು हिम ಯು ಆಸ್ whether i th we think this is reasonable ಬಿಡೋಣ ನೆನಪಿಸಿ ಬಾಯ್ಮಾ ಸರ್ ರೆಡಿ ಒಂದ್ಸಲಿ ನೆನಪಿಸು प्लीज ನೋಡಿ ಇನ್ಸ್ಟಾಲ್ಮೆಂಟ್ ಇಸ್ ஆல் ರೈಟ್ 100 ಸತ್ಯ ಅಂತ ಹೇಳಲ್ಲ ನಾನು ಎಷ್ಟು ಕೊಡಬೇಕಾಗುತ್ತೆ ಈಗಷ್ಟ ಆಗುತ್ತೆ ಅಷ್ಟೇ ಕೊಡಿ ಉಳಿದಿದ್ದು ಆಗ್ಬೋದಾ ಎಷ್ಟು ದಿವಸದಲ್ಲಿ ಕೊಡಬೇಕು ಇಮಿಡಿಯೇಟ್ಲಿ ಕೊಡಬೇಕು ಮತ್ತೆ ಅದಕ್ಕೊಂದು ಎಕ್ಸಿಕ್ಯೂಷನ್ ಮತ್ತೆ ಅದಕ್ಕೊಂದು ಕೇಸ್ ಹಾಕೊಂಡು ಅಲ್ಲಿ ಇಡೀ ಅಡ್ಡಾಡೋದು ಬೇಡಾಗಿದ್ದೆ ಅಪ್ಪ ಶಿ ಆಲ್ಸೋ ವಿಲ್ ಹ್ಯಾವ್ ಲೈಫ್ ಅವಳು ಜೀವನ ಮಾಡೋದು ಬೇಡವಾ ಮತ್ತೆ ಬೇರೆ ಈ ಲಾಯರ್ಸ್ ಹಿಂದ್ಗಡೆ ಜಡ್ಜಿಗಳು ಕೋರ್ಟ್ನಾಗ ಹೋಗ್ಬೇಕು ಏನು ವಾಟ್ ಶಿ ಶುಡ್ ಡು ಐವತ್ತು ವರ್ಷ ಮುಗಿದು ಹೋಯ್ತು ಏನು ಎಲ್ಲ ಫ್ರೂಟ್ಫುಲ್ ಇಯರ್ಸ್ ಎಲ್ಲ ಮುಗಿದು ಹೋಯ್ತು ಎಷ್ಟು ದಿವಸ ಸರಿ ಪೇಮೆಂಟ್ ಮಾಡ್ತಾರೆ ಇಪ್ಪತೈದು ಲಕ್ಷ ಎಫ್ ಮಾಡಿದರೆ ಆ ಒಂದು ಆರ್ ಪರ್ಸೆಂಟ್ ಇಂಟ್ರೆಸ್ಟ್ ಮಂತ್ಲಿ ಎಷ್ಟು ಬರುತ್ತೆ ಲೆಕ್ಕ ಹಾಕಿ ಹದಿನೈದು ಲಕ್ಷ ತ್ರೀ ಮಂತ್ಸ್ ಟೈಮ್ ತ್ರೀ ಮಂತ್ಸ್ ಇಲ್ಲಿ ನಾವಿದ್ದಾಗ ಮುಗಿಬೇಕು ಧಾರವಾಡದಲ್ಲಿ ನಾವಿದ್ದಾಗ ಮುಗಿಬೇಕು ಒನ್ಸ್ ಫಾರ್ ಆಲ್ ಮುಗಿಬೇಕು ಲಕ್ಷ

5 ವರ್ಷ ನಿಂತಕಂತದ್ದು ಮ್ಯಾಟರ್ ಇಲ್ಲಂತ ಸರಳ ಕೇಳಲಿ ಆಗ್ತಿದೆ ಇನ್ನು ಆರ್ಗ್ಯೂ ಮಾಡಿ ಏನು ಮಡಕ ಮಾಡಿ ಹಾಕ್ತೀರೋ ಫ್ರಂಟ್ ಬಡಿ ಆರ್ಗ್ಯೂ ದ ಮ್ಯಾಟರ್ ಹಲೋ ವಾಟ್ ಎವರ್ ವಿಲ್ ಡು ಡು ದಟ್ ಹೌದು ನಾವೆಲ್ಲ ವಿಚಾರ ನೋಡಿ ನಮ್ ನಿಮ್ ಇವ್ರಿಗೆ ಇವ್ರಿಗೆ ಒಂದೇ ಒಂದು ನಮ್ಮ ನಮ್ ಮುಂದೆಷ್ಟ್ ಕೇಸ್ಗಳು ಬರ್ತಾವ ಹೌದಾ ಇಂತ ನೂರಾರು ಕೇಸ್ ಗಳನ್ನ ಹ್ಯಾಂಡಲ್ ಮಾಡಿರ್ತೀವಿ ಹಂಗಾಗಿ ಈ ಕೇಸ್ ಬಗ್ಗೆ

ಅಲ್ಲಿ ಯಾವ ೂಶನ್ ಹಾಕಿದ ಹೇಳಿ ನೋಡೋಣ ಎಷ್ಟು ವರ್ಷ ಆಯ್ತು ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ವಾ ಅಲ್ಲ ದುಡ್ಡು ಇಲ್ಲ ಒನ್ ಟ್ವೆಂಟಿ ಫೈವ್ ಅಂತ ಜೀವನ ಬೆಳತಾ ಹೋಗುತ್ತೆ ಇದು ಆ леಡಿ ಜೀವನ ಅದರಲ್ಲಿ ವೇಸ್ಟ್ ಆಗ್ತಿದೆ ಹಂಗಾಗ್ಬರ್ತಿದೆ ಕೋರ್ಟಿಗೆ ಬರೋದು ಮಾಡದು леಡಿ ಅವ್ನು ಹೆಂಗೆ ಇಲ್ಲಿ ಬಂದುಕೊಂಡು ಅಡ್ಡಾಡೋದು ಮಾಡೋದು ಉತ್ತರ ಆಗ್ತದ ಅವರಿಗೆ ಬಹಳ ಮುಜುಗರ ಆಗ್ತದೆ ಇವನು ಮೊದಲೇ ಕರೆಕ್ಟಾಗಿ ಟೈಮ್ ಕೊಟ್ಟಿದ್ರೆ ನಾವು ಅವಾಗ ಇಲ್ಲ ಇರ್ಲಿಲ್ಲ ಯುವರ್ ಇನ್ ಮೈ ಫಾದರ್ ಹ್ಯಾಸ್ ಅರ್ഗ്യ्यूड ದಿ ಮ್ಯಾಟರ್ ದೇ ಸೆಟಲ್ ಫಾರ್ 5 ಲಕ್ಷ ಆವರ್ಸ್ ಬರ್ಲಿಯರ್ ಟು ದಟ್ ದಟ್ ಆಲ್ಸೋ ಹ್ಯಾಸ್ ನಾಟ್ ಹ್ಯಾಸ್ ಇಗ್ನೋರ್ಡ್ ದಟ್ ಇಲ್ಲಿ ಹೈಕೋರ್ಟ್ ಇದೆ ಯಾಕೋ ಹೋಗುತ್ತೆ ಹಂಗೇಲ್ಲ ಹೇಳಕಾಗಲ್ಲ ಯಾಕೋ ಹೋಗೋ ಬಿಡ ತೆಲ ಹೋಗೋಕ್ಕೆ ಅಷ್ಟೇ ಅದು

ಹೌದಾ ರಿಟೈರ್ ಆಗ್ಲಿಕ್ಕೆ ನಾಲ್ಕು ವರ್ಷ ಅಷ್ಟೇ ಇದೆ ಅರವತ್ತ ಸಿಕ್ಸ್ಟಿ ಇಯರ್ಸ್ ಅನ್ನು ಹಾ ನೋಡ್ಕೊಳ್ಳಿ ಇವೆಲ್ಲ ವಿಚಾರ ಮಾಡಿಕೊಳ್ಳಿ ಆ ರಿಟೈರ್ಡ್ ಕಿಸ್ ತಿಳ್ಕೊಂಡು ಹೇಳಿ ಎಲ್ಲ ಲಾ ಗೊತ್ತಿರ್ಬೇಕು ಮೊದ್ಲಿಗೆ ಹಾಗಾದ್ರೆ ಆರ್ಗ್ಯೂ ಮಾಡಿ ವೇಸ್ಟ್ ಮಾಡಬೇಡಿ ಬರ್ರಿ ಹೋಗ್ರಿ ಹಿಂದ್ ಗೋಡೆ ಹೋಗ್ರಿ ಇಬ್ರು ಕ್ಲೈಂಟ್ಸ್ ಎಲ್ಲ ಹಿಂದ್ ಹೋಗ್ರಿ ಲೇಟ್ ಗಂಟೆ ಹಿಂದ್ ಹೋಗ್ರಿ ಬರ್ರಿ ಆರ್ಗ್ಯೂಮೆಂಟ್ ವೇಸ್ಟ್ ಮಾಡ್ಬಾರ್ದು

ಉಳ್ದ ಅಮೌಂಟ್ ಕೊಡೋವರೆಗೆ ಈಗೇನು ಆರ್ಡರ್ ಆಗಿದೆಯಲ್ಲ ಅದನ್ನ ಕೊಟ್ಟಗತ್ ಹೋಗಬೇಕು ಅದ್ರೊಳಗೆ ಹೆಂಗ್ ನಾವ್ ಎನ್ಫೋರ್ಸ್ ಮಾಡೋದ್ ಹೆಂಗ ಅದು ಆ ರೀತಿ ಮಾಡ್ಬೇಕು ಅಲ್ಲ ನಿಮ್ಗೆ ಎರಡು ವಾರ ಕೊಟ್ರೆ ಒಂದ್ ಹತ್ತು ಲಕ್ಷ ಮಾಡಬಹುದಾ ತಿಂಗಳ ತಿಂಗಳ ಇಷ್ಟ ಕೊಟ್ಟಗತ್ ಹೋಗೋ ಬದ್ಲಿ ಹತ್ತು ಲಕ್ಷ ಕೊಡೋದ ಒಳ್ಳೇದು ಎರಡ್ ಲಕ್ಷ ಎರಡ್ ನಾವು ನೋಡಿ ಇವತ್ತ ಇದೇ ಒಂದ್ ವಾರ ಇಪ್ಪತ್ ಮೂರ್ ಹಾಕೋತೀವಿ ಇಪ್ಪತ್ ಮೂರ್ ಹಾಕೊಂಡ್ರೆ ಎರಡ್ ಹತ್ತು ಲಕ್ಷ ಕೊಡಬಹುದಾ ಇನ್ನು ಉಳಿದಿದ್ದಕ್ಕೆ ಏನಿದೆ ಐದ್ ಲಕ್ಷಕ್ಕೆ ಉಳಿದಿದ್ದ ಐದು ಎಷ್ಟು ಐದು ಆರು

ಅದಕ್ಕೆ ತುಂಬವರೆಗೆ ಈ ಅಮೌಂಟ್ ಅನ್ನು ಕೊಟ್ಟಕೊಂಡು ಹೋಗದೇ ಬರ್ಕೊಂಬನಿ ಬರ್ಕೊಂಬರಿ ಬೇಗ ಟೈಮ್ ವೇಸ್ಟ್ ಮಾಡಬಾರದು ಟೈಮ್ ವೇಸ್ಟ್ ಮಾಡಬಾರದು ಮರಯಾ ಬಾಳ ವಿಚಾರ ಮಾಡ್ಕೊಂಡು ಮಾಡಿ ಸಕಾಗಿದೆ ಎಲ್ಲಾ ಸರಿ ಇದೆ ನೀನು ಇಲ್ಲಿ ನಿನ್ ಬೆಂಗಳೂರಿಗೆ ಧಾರವಾಡಕ್ಕೆ ಕರೆಕ್ಷೋದ್ರಲ್ಲಿ ಸಾಕಾಗಿದೆ ನಮ್ಗೆ ಎಲ್ಲಾ ಪೊಲೀಸಿಗೆ ಆರ್ಡರ್ ಮಾಡಿ ಹೋ ಗವರ್ನಮೆಂಟ್ ಆರ್ಡರ್ ಮಾಡಿ ಕಳವರ 11 ತರ ಇವರ 20 ತರ ಏನಂತೆ ವೆಲ್ಕಮಿಂಗ್ ಸ್ಪಿಚ್ ವಾಟ್ ಟು ಸ್ಟಾಪ್ ದ ಅದೆಲ್ಲಾ ಸ್ಟಾಪ್ ಆನ್ ಡಿಡಕ್ಷನ್ ಮಂತ್ಲಿ ಸ್ಟಾಪ್ ಎಲ್ಲಾ ಕ್ಲೋಸ್ ಎಲ್ಲಾ ಮಂತ್ಲಿ ಕೊಡೋದಿಲ್ಲ ಜೊತೆ ಅದು ಅಲ್ಲ ಎಲ್ಲಾ

work out work out the amicable settlement as under. One number one. The appellant husband shall pay a lump sum of rupees eighteen lakh to the respondent wife towards full and final settlement of all and whatever claims. Claims of which a uh, semicolon, semicolon, semicolon. The first installment of rupees 10 lakh shall be paid on or before 23rd of 23 9 20 24. 24. The, the remaining uh, uh, the, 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 uh, another uh, sum of rupees 4 lakh shall be paid. Then on or before. No, the calendar date. Calendar within, within four weeks. Within four weeks. Four weeks. Thereafter. On or On or before. Thirty-one 30 ten. On or before thirty-one ten. Uh, and the, uh, the, uh, the remaining <laughs> amount of rupees four lakh shall be number. paid on or before first thirty-one. 30 November, 2024, 24, okay? Uh, next, the allegations made against each other shall be treated to have been withdrawn, withdrawn. Next paragraph, the marriage solemnized between the parties on so-and-so would stand dissolved. Dissolved and parties are free to reframe their life lives as they want without interference of each other. Next paragraph. No party shall file any case, civil, criminal, or otherwise against each other in relation to dissolved marital relationship.

with effect from one ten. One After November. After November, November we have, have to get lunch after. November, after. November, we have to get In the meanwhile. Yes, sir. Ah, what? Yeah. with effect from one ten. Twenty twenty four. Twenty four.

ஒருவர் <season> ಮನಿ ತುಂಬಾ ಆಸೆ ಮಾಡಬಾರ್ದು ಸಮ್ ಅಡ್ಜಸ್ಟ್ಮೆಂಟ್ ಅರ್ಧಂ ತ್ಯಜಿತ ಪಂಡಿತ ಏನ್ ಹೇಳ್ತದೆ ಸ್ಮೃತಿಕಾರರು ಹೇಳಿದ್ದು ವಿನಾಶಕಾಲೇ ಸಮತ್ಪನ್ನೆ ಅರ್ಧಂ ತ್ಯಜಿತ ಪಂಡಿತ ಪೂರ ಹೋಗುವಾಗ ಅರ್ಧ ಯಾವನು ಉಳಿಸಿಕೊಳ್ಳುವನೋ ಅವನೇ ಹೋಗುತ್ತೆ